Netravati ನದಿ ತೀರದ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಇಲ್ಲಿ ಚಿನ್ನಯ್ಯ ತಿಮರೋಡಿ ಮಾತುಕತೆಯ ಮತ್ತೊಂದು ವಿಡಿಯೋ ಆಚೆ ಬಂದಿದೆ. ಇಬ್ಬರ ಮಾತುಕತೆಯ ಮೂರನೇ ವಿಡಿಯೋ ರಿಲೀಸ್ ಆಗಿರೋದಿಲ್ಲಿ. ಇವರಿಬ್ಬರು ಏನೇನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಕಂತು ಕಂತುಗಳಲ್ಲಿ ಹಂತ ಹಂತವಾಗಿ ಒಂದಷ್ಟು ದೃಶ್ಯಾವಳಿಗಳು ಆಚೆ ಬರೋಕ್ಕೆ ಶುರುವಾಗಿದೆ. ಇದು ಇವರಿಬ್ಬರು ಚಿನ್ನಯ್ಯ ಅಂಡ್ ತಿಮರೋಡಿ ಇವರಿಬ್ಬರು ಮಾತನಾಡಿದ್ದಾರೆ ಎನ್ನಲಾಗಿರುವಂಥ ಮೂರನೇ ವಿಡಿಯೋ ಇದು. 2023ರ ಆಗಸ್ಟಲ್ಲಿ ಆಗಿದ್ದಂಥ ಮಾತುಕತೆ ಇದು. ಇವತ್ತಿಂದಲ್ಲ, 2025ರದಲ್ಲ, ಇದು 2023ರದ್ದು, ಅಂದರೆ 2 ವರ್ಷಗಳ ಹಿಂದಿನ ಕಥೆ ಇದು. ತಿಮರೋಡಿ ಮನೆಗೆ ಮೊದಲ ಬಾರಿ ಭೇಟಿ ಕೊಟ್ಟಿದ್ದು ಚಿನ್ನಯ್ಯ. ಮೂರನೇ ವಿಡಿಯೋದಲ್ಲಿ ಚಿನ್ನಯ್ಯ ಸ್ಫೋಟಕ ಹೇಳಿಕೆ ಇದೆ. ಇದರಲ್ಲಿ ಏನು ಮಾತಾಡಿದ್ರು ಇವರು ಅಂತ ನೋಡಿದ್ರೆ, ನೋಡ್ರಿ, ನನಗೇನಾದರೂ ಪೊಲೀಸರ ರಕ್ಷಣೆ ಕೊಟ್ಟುಬಿಟ್ರೆ, ಭದ್ರತೆ ಕೊಟ್ಟರೆ ಹೂತಿಟ್ಟಂಥ ಜಾಗವನ್ನು ತೋರಿಸ್ತೀನಿ ಅಂತ. ಮಾತುಕತೆ ವೇಳೆ ತಿಮರೋಡಿಗೆ ಹೇಳಿದ್ದು ಚಿನ್ನಯ್ಯ, ಕುಟುಂಬಕ್ಕೆ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಹೇಳಿದ್ದದ್ದು ಅಥವಾ ಭರವಸೆ ಕೊಟ್ಟಿದ್ದದ್ದು. ಕೋರ್ಟ್ ಮೂಲಕ ಭದ್ರತೆ ಕೊಡಿಸ್ತೀನಿ ನಾನು, ಬೇರೆ ಬಾಯಿ ಮಾತಿನ ಭದ್ರತೆ ಅಲ್ಲ, ಕೋರ್ಟ್ನ ಮೂಲಕವಾಗಿಯೇ ಭದ್ರತೆ ಕೊಡಿಸ್ತೀನಿ ನಾನು ಅಂತ ತಿಮರೋಡಿ ಚಿನ್ನಯ್ಯಗೆ ಭರವಸೆ ಕೊಟ್ಟಿದ್ದದ್ದು. 14 ವರ್ಷದ ಬಾಲಕಿಯ ಶವ ಹೂತುಬಿಟ್ಟಿದ್ದೀನಿ ನಾನು, 14 ವರ್ಷ ಹೆಣ್ಣುಮಗಳಿಗೆ, ಆ ಹೆಣ್ಣು ಮಗಳ ಶವ ನಾನು ಹೂತಿದ್ದೀನಿ ಚಿನ್ನಯ್ಯ ಹೇಳಿದ್ದಿದ್ದು. ಬಾಹುಬಲಿ ಬೆಟ್ಟದ ತಿರುವಿನ ದೊಡ್ಡ ಬಂಡೆ ಕೆಳಗೆ ಮಣ್ಣು ಮಾಡಿದ್ದಾನೆ. ನೇತ್ರಾವತಿ ಸೇತುವೆ ಬಳಿಯಲ್ಲಿ ಭಟ್ರ ಹೋಟೆಲ್ ಇದೆ, ಅಲ್ಲಿ 14 ವರ್ಷದ ಹುಡುಗಿಯ ಹೆಣ ಇತ್ತು ಅಂತ ಚಿನ್ನಯ್ಯ ಮಾತಾಡಿರೋದಿದು. ಅಲ್ಲಿತ್ತ ಇಲ್ವಾ, ಹೂತಿರೋದು ನಿಜನ, ತನಿಖೆ ನಡಿಬೇಕಾಗಿತ್ತು. ಅದಕ್ಕೆ ಕೇವಲ ಪೆಟಿಕೋಟ್ ಧರಿಸಿದ್ದಂಥ ಸ್ಥಿತಿಯಲ್ಲಿ ಹೆಣ ಇತ್ತು, ಅದನ್ನು ನದಿ ಬದಿಯಲ್ಲಿಯೇ ಮಣ್ಣು ಮಾಡಿಬಿಟ್ಟಿದ್ದಾರೆ. ಉಜಿರೆಯಿಂದ ಹೋಗಬೇಕಾದ್ರೆ ತಿರುವಿನಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ, ಅಲ್ಲಿ 9 ಹೆಣಗಳನ್ನು ಹೂತಾಕಿದ್ದೀನಿ, ನನಗೆ ಗನ್ಮ್ಯಾನ್ ಜೊತೆಗೆ ರಕ್ಷಣೆ ಏನಾದರೂ ಕೊಟ್ಟರೆ ತೋರಿಸ್ತೀನಿ ನಾನು ಅಂತ ಹೇಳಿದಾಗ ತಿಮರೋಡಿ ಆಯ್ತು, ನಾನು ರಕ್ಷಣೆ ಕೊಡ್ತೀನಿ, ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ, ಇನ್ನು ಅವರ ಕಥೆ ಮುಗೀತು ಅಂತ ತಿಮರೋಡಿ ಮಾತಾಡಿದ್ದದ್ದು. ಧರ್ಮಸ್ಥಳ ಅಂದರೆ ಸುಲಭ ಅಲ್ಲ, ಇನ್ನು ಅವರ ಕಥೆ ಮುಗೀತು ಅಂತ ತಿಮರೋಡಿಯ ಮಾತು. ಹೆಣವನ್ನು ದೇವಸ್ಥಾನದವರು ತೆಗೆಯುವಂತಿಲ್ಲ, ಪಂಚನಾಮೆ ಸಾಕ್ಷಿ ಆಗಬೇಕು ಅಂತ ಹೇಳಿಕೆ ಇತ್ತು ಇದರಲ್ಲಿ.
ಅದೇ ಮಣ್ಣು ದಾರಿ ಇಳಿಯೋದುಂಟೆ ನೋಡಿ, ಅಲ್ಲಿ ಒಂದು 3 ಬಂಡೆ ಹಾಗೆ ಇತ್ತು. ಆ ಬಂಡೆ ಬದಿಯಲ್ಲಿ ಮಣ್ಣು ಮಾಡಿದ್ದಾರೆ. ಜಾಸ್ತಿ ಗುಂಡಿ ತೆಗಿಲಿಕ್ಕೆ ಆಗಲಿಲ್ಲ, ಒಂದು ಲೆವೆಲ್ಗೆ ಗುಂಡಿ ಒಂದು 2.5.
ಈಗ ಸ್ಟೇಷನ್ ಇದೆ ಅದರ ಪಕ್ಕನ?
ಅಲ್ಲಿ ಇಲ್ಲ, ಬಾಹುಬಲಿ ಬೆಟ್ಟದಲ್ಲಿ.
ಬಾಹುಬಲಿ ಬೆಟ್ಟ ಮೇಲೆ.
ಮೇಲೆ ಬಾಹುಬಲಿ ಬೆಟ್ಟ ಈಗ ಟರ್ನ್ ಒಂದು ತಿರುಗುದಿದೆ ಅಲ್ಲಿ, ಬಾಹುಬಲಿ ಬೆಟ್ಟ ಅಂತ ಟರ್ನ್. ಆ ಬಾಂಗ್ಲಕ್ಕೆ ಇಳಿಯುವ ಒಂದು ಮಣ್ಣು ರೋಡ್ ಬರ್ತದೆ ನೋಡಿ, ಅಲ್ಲಿ ಒಂದು ಬದಿಯಲ್ಲೇ ಇತ್ತು ಹೆಂಗಸು, ರಸ್ತೆ ಬದಿಗೆ ಸ್ವಲ್ಪ ಒಳಗೆ.
ಹೌದು, ರಸ್ತೆ ಬದಿಯಲ್ಲಿ. ಅದಕ್ಕೆ ಅಲ್ಲಿಗೆ ಗುಂಡಿ ಅಲ್ಲಿಗೆ ಆಗುದು.
ಅಲ್ಲಿ ಎರಡು ಬಂಡೆಗಳು ಇದೆ ದೊಡ್ಡ ದೊಡ್ಡದು, ಆ ಬಂಡೆ ಒಟ್ಟಿಗೆನೆ ಗುಂಡಿ ತೆಗೆದು ಅಲ್ಲಿಗೆ ಮಣ್ಣು ಮಾಡಿದ್ದಾರೆ. 2.5 ಫೀಟು ಮಣ್ಣು ಮಾಡಿದೆ ನಾನು. ಮತ್ತೆ ಇಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ, ಇಲ್ಲಿ ಕೆಳಗೆ ನೇತ್ರಾವತಿ ಹತ್ರ ಕೆಳಗಡೆ ಒಂದು ಸಂಘದ ಹತ್ರ ಭಟ್ರ ಹೋಟ್ಲ್ ಇದೆ. ಅಲ್ಲಿ ಒಂದು ಏನೋ ಸಿಕ್ತು, ಅದೊಂದು 14 ವರ್ಷ 12, 14, 12, 14 ವರ್ಷ ಹುಡುಗಿ ಇರಬೇಕು, ಪೆಟಿಕೋಟೆ ಹಾಕಿದ ಹುಡುಗಿ, ಚಡ್ಡಿ ಇಲ್ಲ, ಸೀರೆಯಲ್ಲಿ ಕಟ್ಟಿದ್ದಾರೆ ಅವರು.
ಸೊಂಟಕ್ಕೆ ಕಟ್ಟಿ ಸೇತುವೆಯಿಂದ ಇಳಿಸಿದ್ರು ಅಂತ ಗೊತ್ತಿಲ್ಲ, ಹೇಗೆ ಅಂತ ಗೊತ್ತಿಲ್ಲ. ಸೀದಾ ಉದ್ದಕ್ಕೂ ಇದೆ. ಅದನ್ನು ಆ ಕಡೆ ಬಂದು ತೇಲ್ಕೊಂಡೇ ಇತ್ತು. ಮತ್ತೆ ಅದನ್ನು ಒಂದು ದಿವಸ ನೋಡಿ ಹೇಳಿದ್ದಾರೆ.
ಆ ಸೌಜನ್ಯ ಬಾಡಿ ಸಿಗುವ ಜಾಗದ ಸ್ವಲ್ಪ ಈ ಕಡೆ ಅಲ್ಲೇ ಅಲ್ವಾ?
ಅಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ, ಈ ಕಡೆ ಸಂಕ ಮನ ಇಲ್ಲಿ ಕೆಳಗೆ ಸಂಕ ಇದೆ ನೋಡಿ, ದೊಡ್ಡ ಸಂಕ, ಸಣ್ಣ ಸಂಕ, ಸಣ್ಣ ಸಂಕ, ಸಣ್ಣ ಸಂಕದ ಹೊತ್ತಿಗೆ ಅಲ್ಲಿ ಒಂದು ಭಟ್ರ ಹೋಟ್ಲ್ ಇದೆ.
ಹೌದು. ಹಾ ಹಾ ಹಾ.
ಅಲ್ಲಿ ಆ ಹೆಣವನ್ನು ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಹಾಕಿದ್ರು. ಅಲ್ಲಿಗೆ ಪೊಲೀಸರು ಬರಲಿಲ್ಲ.